ಎಟಿಎಂ ದರೋಡೆ ಮಂಗಳೂರು, ಬೀದರ್ ಬಳಿಕ ಬೆಂಗಳೂರು ಜಿಲ್ಲೆಯಲ್ಲಿ ಕೃತ್ಯ ನಡೆದಿದೆ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಕರ್ನಾಟಕದಲ್ಲಿ ಮುಂದುವರೆದ ಎಟಿಎಂ ದರೋಡೆ, ಮಂಗಳೂರು, ಬೀದರ್ ಬಳಿಕ ಬೆಂಗಳೂರು ಜಿಲ್ಲೆಯಲ್ಲಿ ಇದೊಂದು ಕೃತ್ಯವನ್ನು ನಡೆದಿದೆ. ಕೆನರಾ ಬ್ಯಾಂಕ್ ಎಟಿಎಂ ದರೋಡೆಗೆ ವಿಫಲ ಯತ್ನವನ್ನ ನಡೆಸಿದ್ದಾರೆ ಕಳ್ಳರು. ಹೊಸಕೋಟೆ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹೆದ್ದಾರಿ ಪಕ್ಕದಲ್ಲಿರುವ ಬ್ಯಾಂಕ್ನಲ್ಲಿ ದರೋಡೆಗೆ ಯತ್ನವನ್ನ ನಡೆಸಿದ ಈ ಕಳ್ಳರು ಸುಮಾರು ಬೆಳಗಿನ ಜಾವ ನಾಲ್ಕು ಮೂವತ್ತರ ಸಮಯಕ್ಕೆ ಈ ಘಟನೆ ನಡೆದಿದೆ. ಎಟಿಎಂ ಕಳ್ಳತನಕ್ಕೆ ಬಂದಂತಹ ಈ ಕಳ್ಳರು ವಿಫಲ ಯತ್ನವನ್ನ ನಡೆಸಿರ ನಡೆಸಿದರು. ಇನ್ನು ಈ ಈ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಎಟಿಎಂ ಒಡೆಯಲು ಆಗದೆ ಪಕ್ಕದ ಅಂಗಡಿಗೂ ಸಹ ಕನ್ನವನ್ನ ಹಾಕಿದ್ದಾರೆ. ಒಂದು ಲಕ್ಷ ಮೌಲ್ಯದ ಇಪ್ಪತ್ತಕ್ಕೂ ಅಧಿಕ ಮೊಬೈಲ್ಗಳನ್ನ ಕಳ್ಳತನ ಮಾಡಿದ್ದಾರೆ ಈ ಕಳ್ಳರು. ಮೊಬೈಲ್ ಅಂಗಡಿಯಲ್ಲಿದ್ದ ಎಂಟು ಸಾವಿರ ನಗದುವನ್ನ ಕಳ್ಳತನ ಮಾಡಿದ್ದಾರೆ. ಸದ್ಯ ಸ್ಥಳಕ್ಕೆ ನಂದಗುಡಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕರ್ನಾಟಕದಲ್ಲಿ ಮುಂದುವರೆದ ಎಟಿಎಂ ದರೋಡೆಗೆ ಮಂಗಳೂರು, ಬೀದರ್ನ ಬಳಿಕ ಬೆಂಗಳೂರು ಜಿಲ್ಲೆಯಲ್ಲೂ ಸಹ ಈ ಕೃತ್ಯ ನಡೆದಿದೆ. ಕೆನರಾ ಬ್ಯಾಂಕ್ ಎಟಿಎಂ ದರೋಡೆಗೆ ಬಂದು ವಿಫಲ ಯತ್ನವನ್ನ ನಡೆಸಿದ್ದಾರೆ ಈ ಕಳ್ಳರು. ಹೊಸಕೋಟೆ ತಾಲೂಕು ತಾವರಕೆರೆ ಗ್ರಾಮದಲ್ಲಿ ಇದೊಂದು ಕೃತ್ಯ ಕುಕೃತ್ಯ ಒಂದು ನಡೆದಿದೆ. ಹೆದ್ದಾರಿ ಪಕ್ಕದಲ್ಲಿರುವ ಬ್ಯಾಂಕ್ನಲ್ಲಿ ದರೋಡೆಗೆ ಯತ್ನವನ್ನ ಮಾಡಿದ್ದಾರೆ ಈ ಕಳ್ಳರು. ಎಟಿಎಂ ಕಳ್ಳತನಕ್ಕೆ ವಿಫಲ ಯತ್ನವನ್ನ ನಡೆಸಿದ್ದಾರೆ. ಇನ್ನು ಈ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಎಟಿಎಂ ಒಡೆಯಲು ಆಗದೆ ಪಕ್ಕದ ಅಂಗಡಿಗೂ ಸಹ ನುಗ್ಗಿದ್ದಾರೆ. ಇಪ್ಪತ್ತಕ್ಕೂ ಅಧಿಕ ಹೆಚ್ಚು ಒಂದು ಲಕ್ಷಕ್ಕೂ ಹೆಚ್ಚು ಮೊಬೈಲ್ಗಳ ಕಳ್ಳತನ ಮಾಡಿದ್ದು, ಒಂದು ಲಕ್ಷದ ಮೌಲ್ಯದ ಇಪ್ಪತ್ತಕ್ಕೂ ಹೆಚ್ಚು ಮೊಬೈಲ್ಗಳನ್ನ ಕಳ್ಳತನ ಮಾಡಿದ್ದಾರೆ. ಮೊಬೈಲ್ ಅಂಗಡಿಯಲ್ಲಿದ್ದ ಎಂಟು ಸಾವಿರ ನಗದುವನ್ನ ಕಳ್ಳತನ ಮಾಡಿದ್ದಾರೆ. ಸದ್ಯ ಸ್ಥಳಕ್ಕೆ ನಂದಗೂಡಿ ಠಾಣೆಯ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಎಟಿಎಂ ಕಳ್ಳತನಕ್ಕೆ ವಿಫಲ ಯತ್ನ ನಡೆಸಿರುವ ಈ ಘಟನೆ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದ ಕೆನರಾ ಬ್ಯಾಂಕ್ ಎಟಿಎಂನಲ್ಲಿ ನಡೆದಿದೆ. ಹೊಸಕೋಟೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಇರುವ ಎಟಿಎಂನಲ್ಲಿ ಕಳ್ಳತ ಕಳ್ಳತನಕ್ಕೆ ಯತ್ನಿಸಿರುವ ಈ ಕಳ್ಳರು ಸದ್ಯ ಈ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹೊಸಕೋಟೆ ತಾಲೂಕಿನ ಎಟಿಎಂ ಒಳಗಡೆ ಕಳುವಿಗೆ ಯತ್ನವನ್ನ ನಡೆಸಿದ್ದಾರೆ ಈ ಕಳ್ಳರು. ಸೈರಾನ್ ಬಂದ ಕಾರಣ ಖದೀಮರು ಎಟಿಎಂ ಪಕ್ಕದ ಅಂಗಡಿಗೂ ಸಹ ನುಗ್ಗಿ ಕಳ್ಳತನಕ್ಕೆ ಎಸಗಿದ್ದಾರೆ. ಹೊಸಕೋಟೆ ಮೊಬೈಲ್ ಅಂಗಡಿಯಲ್ಲಿದ್ದ ಇಪ್ಪತ್ತಕ್ಕೂ ಅಧಿಕ ಮೊಬೈಲ್ಗಳನ್ನ ಕಳ್ಳತನ ಮಾಡಿದ್ದಾರೆ. ಇನ್ನು ಮೊಬೈಲ್ಗಳನ್ನ ಕದ್ದು ಪರಾರಿಯಾಗಿದ್ದು ಒಟ್ಟು ಎಂಟು ಸಾವಿರ ರೂಪಾಯಿ ನಗದುವನ್ನ ಕಳುವು ಮಾಡಿದ್ದಾರೆ. ಸದ್ಯ ಸ್ಥಳಕ್ಕೆ ನಂದಗೂಡಿ ಪೊಲೀಸರು ಭೇಟಿ ನೀಡಿ ಪ್ರಕರಣವನ್ನ ದಾಖಲಿಸಿಕೊಂಡು ಪರಿಶೀಲನೆಯನ್ನ ನಡೆಸಿದ್ದಾರೆ.
ಸರ್ ನಮಸ್ತೆ ಸರ್, ಮೈಕ್ರಿ ಸರ್ ಬಂದ್ರು ಸರ್. ಹೌದು ಸರ್, ಹೌದು ಸರ್.
ಎಸ್, ಕರ್ನಾಟಕದಲ್ಲಿ ಎಟಿಎಂ ದರೋಡೆ ಮಂಗಳೂರು, ಬೀದರ್ ಬಳಿಕ ಬೆಂಗಳೂರು ಜಿಲ್ಲೆಯಲ್ಲೂ ಸಹ ಈ ಬಗ್ಗೆ ಮುಂದುವರೆದಿದೆ. ಇನ್ನು ಇದ್ರ ಬಗ್ಗೆ ನಮ್ಮ ವರದಿಗಾರರು ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಎಸ್ ಶಶಿಕುಮಾರ್, ಈಗ ಕರ್ನಾಟಕದಲ್ಲಿ ಬೀದರ್ ಮತ್ತೆ ಮಂಗಳೂರು ಬಳಿಕ ಬೆಂಗಳೂರು ಜಿಲ್ಲೆಯಲ್ಲಿ ಘಟನೆ ನಡೆದಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನಿದೆ? ಕೇಳಿಸ್ತಾ ಇದೆಯಾ ನನ್ನ ಧ್ವನಿ ನಿಮ್ಗೆ? ಶಶಿಕುಮಾರ್, ತಾಂತ್ರಿಕ ದೋಷದಿಂದ ಕರೆ ಕಟ್ಟಾಗಿದೆ. ಎಸ್, ಕರ್ನಾಟಕದಲ್ಲಿ ಮುಂದುವರಿದ ಎಟಿಎಂ ದರೋಡೆ ಬೆಂಗಳೂರು, ಬೀದರ್ ಬಳಿಕ ಮಂಗಳೂರು ಬೆಂಗಳೂರು ಜಿಲ್ಲೆಯಲ್ಲಿ ಈ ಕೃತ್ಯವನ್ನ ನಡೆದಿದ್ದು, ಕೆನರಾ ಬ್ಯಾಂಕ್ ಎಟಿಎಂ ದರೋಡೆಗೆ ವಿಫಲ ಯತ್ನವನ್ನ ನಡೆಸಿದ್ದಾರೆ ಕಳ್ಳರು. ಮಂಗಳೂರು, ಬೀದರಲ್ಲಿ ನಡೆದಿತ್ತು ಈ ಘಟನೆ. ಈಗ ಬೆಂಗಳೂರು ಜಿಲ್ಲೆಯಲ್ಲೂ ಸಹ ಈ ದರೋಡೆ ಮುಂದುವರೆದಿದೆ. ಕೆನರಾ ಬ್ಯಾಂಕ್ ಎಟಿಎಂ ದರೋಡೆಗೆ ವಿಫಲ ಯತ್ನವನ್ನ ನಡೆಸಿದ್ರು ಈ ಕಳ್ಳರು. ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹೆದ್ದಾರಿ ಪಕ್ಕದಲ್ಲಿರುವ ಬ್ಯಾಂಕ್ನಲ್ಲಿ ದರೋಡೆಗೆ ಯತ್ನವನ್ನ ಮಾಡಿದ್ರು ಈ ಕಳ್ಳರು. ಬೆಳಗಿನ ಜಾವ ಸರಿಸುಮಾರು ನಾಲ್ಕು ಮೂವತ್ತರ ಸಮಯದಲ್ಲಿ ಈ ಕುಕೃತ್ಯ ಒಂದು ನಡೆದಿದೆ. ಇನ್ನು ನಮ್ಮ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ಶಶಿಕುಮಾರ್ ಅವರು.
ಎಸ್ ಶಶಿಕುಮಾರ್ ಅವರೇ ಹೇಳಿ, ಬೀದರ್ ಮತ್ತೆ ಬೆಂಗಳೂರು ಬಳಿಕ ಈಗ ಬೆಂಗಳೂರು ಜಿಲ್ಲೆಯಲ್ಲೂ ಸಹ ಈ ಘಟನೆ ನಡೆದಿದೆ. ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಇದೆ?
ಎಸ್ ಭವನ್, ಇತ್ತೀಚೆಗೆ ಏನು ಈ ಎಟಿಎಂ ಒಂದು ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು, ಪೊಲೀಸರು ಎಗ್ಗಿಲ್ಲದೆ ಏನು ಅವರ ಒಂದು ಕಾರ್ಯ ಎಲ್ಲ ಒಂದು ಆ, ಕರ್ನಾಟಕದಾದ್ಯಂತ ಆ ಪ್ರತಿಯೊಂದು ಠಾಣೆಗಳಲ್ಲೂ ಒಂದು ಏನು ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾರೆ. ಏನಂತಂತಂದ್ರೆ ಎಲ್ಲರೂ ಒಂದು ಹೆಚ್ಚು ಜಾಗೃತರಾಗ್ಬೇಕು, ಎ ಟಿ ಎಂ ಗಳಲ್ಲಿ ಹಣ ಎತ್ತೋದಾಗಿರ್ಲಿ, ಮತ್ತೆ ಒಂದು ಮೊಬೈಲ್ ಅಪ್ಲಿಕೇಶನ್ಸ್ ಯೂಸ್ ಮಾಡೋದಾಗಿರ್ಲಿ, ಇದ್ರ ಬಗ್ಗೆ ಎಲ್ಲಾನು ಒಂದು ಮಾಹಿತಿಯನ್ನ ನೀಡಿರ್ತಾರೆ. ಆದ್ರೂ ಸಹ ಈ ಒಂದು ಕಳ್ಳತನ ಮಾಡೋರು ಏನ್ ಮಾಡ್ತಾರೆ ಅಂತಂದ್ರೆ ಯಾವ್ದೇ ಒಂದು ಇದಿಲ್ದೆ ಹಗಲು ರಾತ್ರಿ ಅಂತ ರಾತ್ರಿ ಟೈಮ್ ನೋಡ್ಕೊಂಡು ಒಂದು ಆ ರಾಷ್ಟ್ರೀಯ ಹೆದ್ದಾರಿಗಳ ಪಕ್ಕದಲ್ಲಿ ಇರುವಂತ ಒಂದು ಎ ಟಿ ಎಂ ಗಳಿಗೆ ಒಂದು ಕನ್ನವನ್ನ ಹಾಕ್ತಾರೆ. ಇದೇ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮದಲ್ಲಿ ನಡೆದಿರ್ತದೆ. ಇದರಲ್ಲಿ ಒಂದು ಫಸ್ಟ್ ಮೊದಲನೇದಾಗಿ ಒಂದು ಮುಂಜಾನೆ ನಾಲ್ಕು ಗಂಟೆಗೆ ಆ ಒಂದು ಒಂದು ಮೆಡಿಕಲ್ ಒಂದು ಶಾಪ್ ಅನ್ನ ಒಂದು ಒಂದು ಗಡರಿಯಿಂದ ಒಂದು ಮೀಟಿ ಒಳಗಡೆ ಹೋಗೋದಕ್ಕೊಂದು ಪ್ರಯತ್ನ ಪಡ್ತಾರೆ. ಅಲ್ಲಿ ಒಂದು ವಿಫಲ ಆಗ್ತದೆ.
ಓಕೆ.
ಅದಾದ್ಮೇಲೆ ಒಂದು ಪಕ್ಕದ ಒಂದು ಆ ಇನ್ನೊಂದು ಒಂದು ಮೊಬೈಲ್ ಶಾಪ್ ಅನ್ನ ಒಂದು ಕನ್ನ ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತಾರೆ. ಅಲ್ಲೂ ಸಹ ವಿಫಲ ಆಗಿ ಒಂದು ಎ ಟಿ ಗೆ ಒಂದು ಲಗ್ಗೆ ಇಡ್ತಾರೆ ಇವರು. ಎ ಟಿ ಗೆ ಲಗ್ಗೆ ಇಟ್ಟಿದ ತಕ್ಷಣ ಅಲ್ಲಿ ಎ ಟಿ ಎಂ ಅಲ್ಲಿ ಒಂದು ಒಂದು ಗಡಾರಿ ಹಾಕಿ ಒಂದು ಮೀಟಿದ ತಕ್ಷಣ ಏನಾಗ್ತದೆ ಅಂತಂದ್ರೆ ಹಣ ಬರೋದಿಲ್ಲ, ಸೈರನ್ ಆಗುತ್ತೆ. ಸೈರನ್ ಆಗಿದ ತಕ್ಷಣನೇ ಈ ಕಳ್ಳರು ಅಲ್ಲಿಂದ ಒಂದು ಪರಾರಿ ಆಗ್ತಾರೆ ಭವಾನಿ.
ಅಂದ್ರೆ ಈಗ ಈ ಪೊಲೀಸರಿಗೆ ಕಳ್ಳರು ಸಿಕ್ಕಿದಾರ ಹೇಗೆ ಶಶಿಕುಮಾರ್?
ಇಲ್ಲ, ಅವರೇನು ಒಂದು ಒಂದು ಹಣವನ್ನ ಒಂದು ಲೂಟಿ ಮಾಡಿಲ್ಲ, ಒಂದು ಕಳ್ಳತನವನ್ನು ಮಾಡಿಲ್ಲ ಅವರು.
ಹಾ
ಆ ಜಸ್ಟ್ ಒಂದು ಪ್ರಯತ್ನ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ಪ್ರಯತ್ನ ಮಾಡಿ ಅಲ್ಲಿಂದ ಒಂದು ಪರಾರಿಯಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ ಭವಾನಿ.
ಹಾ ಹಾ ಅಂದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಏನಾದ್ರು ಆಗಿದ್ಯಾ ಪೊಲೀಸರಿಗೆ ಇದ್ರ ಬಗ್ಗೆ?
ಆ ಪೊಲೀಸರು ಬೆಂಗಳೂರು ಗ್ರಾಮಾಂತರ ಒಂದು ವರಿಷ್ಠ ಅಧಿಕಾರಿ ಅಡಿಷನಲ್ ಎಸ್ ಪಿ ಅವರಾದಂತ ನಾಗರಾಜ್ ಅವರು ಬಂದು ಭೇಟಿ ಮಾಡಿ, ಮತ್ತೆ ಅಲ್ಲಿರುವಂತ ಆ ಹತ್ತಿರದ ಠಾಣಾ ನಂದಗುಡಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸಹ ಬಂದು ಒಂದು ಮಹಜರು ಮಾಡಿ ಆ ಬೆರಳಚ್ಚು ತಂತ್ರಜ್ಞಾನ ಒಂದು ಆ ಸಿಬ್ಬಂದಿಯವರನ್ನ ಕರೆದು ಕರೆತಂದು ಆ ಪ್ರಕರಣದಲ್ಲಿ ಆ ವಿಡಿಯೋ ಫುಟೇಜಸ್ ಸಹ ಒಂದು ದೊರೆತಿದ್ದು, ಆ ಪ್ರಕರಣವನ್ನು ನಂದ ನಂದಗುಡಿ ಪೊಲೀಸರು ಒಂದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ಭವಾನಿ.
ಹ್ಮ್ ಹ್ಮ್ ಹಾ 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 ಓಕೆ. ಈ ಪೊಲೀಸರ್ ಸೈರನ್ ಆಗ್ತಾ ಇದ್ದಂಗೆ ಓಡೋಗಿದ್ದಾರೆ. ಈ ಮೆಡಿಕಲ್ ಸ್ಟೋರ್ ಅವ್ರಿಗೆ ಇದೆಲ್ಲ ಆಗ್ಲೇ ಗೊತ್ತಿತ್ತಾ, ಅಥವಾ ಅವ್ರು ಬೆಳಿಗ್ಗೆ ಅಂಗಡಿ ಓಪನ್ ಮಾಡಿದಾಗ ಅವ್ರಿಗೆ ಗೊತ್ತಾಯ್ತಾ ಈ ಕಳ್ಳತನ ಆಗಿದೆ ಅಂತ?
ಹಾ ಎಸ್ ಭವಾನಿ, ಏನಂತಂದ್ರೆ ಮುಂಜಾನೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಇದು ಒಂದು ಈ ಕೃತ್ಯವನ್ನು ಎಸಗಿರ್ತಾರೆ ಕಳ್ಳರು.
ಹಾ
ಆ ನಾಲ್ಕು ಗಂಟೆಯಿಂದ ಬೆಳಿಗ್ಗೆ ಒಂದು ಓಡಾಡುವಂತ ಒಂದು ಸಂದರ್ಭ, ಜನರ ಒಂದು ಸಂದಣಿಯಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಜನರೇ ನೋಡಿ ಆ ಮೆಡಿಕಲ್ ಮತ್ತೆ ಈಗ ಅಕ್ಕಪಕ್ಕನೆ ಒಂದು ಫಿಫ್ಟಿ ಮೀಟರ್ಸ್ ಅಂತರದಲ್ಲೇ ಒಂದು ಇರ್ತದೆ ಇವೆಲ್ಲ ಅಂಗಡಿಗಳು, ಮತ್ತೆ ಮೊಬೈಲ್ ಶಾಪು, ಮತ್ತೆ ಮೆಡಿಕಲ್, ಮತ್ತೆ A T M.
ಹಾ Okay okay. ಅಂದ್ರೆ ಈಗ ಅವ್ರು ಎ ಟಿ ಎಂ ಅಲ್ಲೆಲ್ಲ ಟ್ರೈ ಮಾಡಿದಾರಲ್ಲ, ಅವ್ರೇನು ಏನ್ ಕಳ್ತನ ಏನ್ ಆಗಿಲ್ವಾ ಹಂಗಿದ್ರೆ ಅಲ್ಲಿ?
ಬೆಳಗಿನ
ಬರೀ ಪ್ರಯತ್ನ ಒಂದೇ ಆಗಿರೋದಾ?
ಕಳ್ಳತನ ಮಾಡಿಲ್ಲ, ಕಳ್ಳತನ ಕಳ್ಳತನ ಮಾಡೋದಕ್ಕೆ ಹೋಗಿದ್ದಾರೆ, ಅಲ್ಲಿ ವಿಫಲ ಆಗಿದ್ದಾರೆ ಅವರು.
ಹಾ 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 ಅಂದ್ರೆ ಬಟ್ ಹಾ
ಅಲ್ಲಿರುವಂತ ಹೌದು ಎ ಟಿ ಎಂ ಅಲ್ಲಿ ಇರುವಂತ ಒಂದು ಸೈರನ್ ಆಗಿದ ತಕ್ಷಣನೇ ಅಲ್ಲಿಂದ ಒಂದು ಕಾಲ್ ಕಿತ್ತಿದ್ದಾರೆ ಭವಾನಿ.
ಅಂದ್ರೆ ಅವರು ಮೆಡಿಕಲ್ ಸ್ಟೋರ್ ಒಳಗಡೆ ಹೋಗಿಲ್ಲ, ಬಟ್ ಎ ಟಿ ಎಂ ಅಲ್ಲಿ ಮಾತ್ರ ಟ್ರೈ ಮಾಡಿದ್ದಾರೆ.
ಖಂಡಿತ ಹೌದು.
ಹಾ, thank you, ಧನ್ಯವಾದಗಳು ಶಶಿಕುಮಾರ್ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ನೋಡಿದ್ರಲ್ಲ, ಕರ್ನಾಟಕದಲ್ಲಿ ಈ ಎಟಿಎಂ ದರೋಡೆ ಮಂಗಳೂರು ಬೀದರ್ ಬಳಿಕ ಎಟಿಎಂ ದರೋಡೆ ಮುಂದುವರೆದಿದ್ದು ಬೆಂಗಳೂರು ಜಿಲ್ಲೆಯಲ್ಲೂ ಸಹ ಈ ಘಟನೆ ನಡೆದಿದೆ. ಅಂದ್ರೆ ಹೋಗಿದ್ದಾರೆ ಪೊಲೀಸ್ ಅವರ ಸೌಂಡ್ ಕೇಳ್ತಾ ಇದ್ದಂಗೆ ಏನ್ ಮಾಡಿದ್ದಾರೆ, ಕಳ್ಳರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಅಂದ್ರೆ ಆಗಲ್ಲ, ಇನ್ ಇವ್ರು ಬಂದ್ರೆ ನಮ್ ಕೈಲಿ ಆಗಲ್ಲ ಕಳ್ತನ ಮಾಡಕ್ಕೆ ಅಂತ ಹೇಳಿ ಬ್ಯಾಂಕ್ ಒಳಗ ಎ ಟಿ ಎಂ ಒಳಗಡೆ ಸಹ ನುಗ್ಗಿದ್ದಾರೆ. ಇನ್ನು ನೋಡ್ತಾ ಇರ್ಬೋದು ಸಿಸಿಟಿವಿ ಸೆರೆಯಲ್ಲಿ ಅವರು ಎ ಮೆಡಿಕಲ್ ಸ್ಟೋರ್ ಒಳಗಡೆ ಹೋಗೋಕೆ ಅವರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಟ್ ಅವ್ರ ಕೈಲಿ ಆಗ್ತಾ ಇಲ್ಲ. ಆದ್ರೂ ಛಲವನ್ನ ಬಿಡದೆ ಇಲ್ಲ, ನಾನು ಇವತ್ತು ಕಳ್ತನ ಮಾಡ್ಕೊಂಡೇ ಹೋಗ್ಬೇಕು ಅಂತ ಹೇಳಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರ ಒಂದು ಸದ್ದಿಗೆ ಅವರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಇದು ಹೀಗೆ ಮುಂದುವರಿತಾ ಇದ್ರೆ ಎಲ್ಲಾ ಅಂಗಡಿ ಅಂಗಡಿಗಳು ಸಹ ಏನಾದ್ರೂ ಒಂದು ಎಚ್ಚೆತ್ಕೊಂಡು ಮುಂಜಾಗ್ರತೆ ಕ್ರಮವನ್ನ ಕೈಗೊಳ್ಬೇಕು. ಪೊಲೀಸರು ಸಹ ಈಗ ಕಳ್ಳತನ ಒಂದು ಜಾಸ್ತಿ ಆಗಿರೋದ್ರಿಂದ ಮಂಕಿ ಟೋಪಿ ಹಾಗೆ ಈಗ ಎಲ್ಲ ಹಲವಾರು ಕಳ್ಳತನಗಳು ಜಾಸ್ತಿ ಆಗಿರೋದ್ರಿಂದ ಪೊಲೀಸ್ ಇಲಾಖೆ ಒಂದು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಇನ್ನು ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಕೆನರಾ ಬ್ಯಾಂಕ್ ಎಟಿಎಂ ದರೋಡೆಗೆ ಯತ್ನಿಸಿ ವಿಫಲವಾಗಿ ಅವರು ಅಲ್ಲಿಂದ ಹೊರಟಿದ್ದಾರೆ. ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಹೆದ್ದಾರಿ ಪಕ್ಕದಲ್ಲಿರುವ ಬ್ಯಾಂಕ್ನಲ್ಲಿ ದರೋಡೆಗೆ ಯತ್ನಿಸಿದ್ದಾರೆ. ಅದು ಬೆಳಗಿನ ಜಾವ ನಾಲ್ಕು ಮೂವತ್ತರ ಸುಮಾರಿಗೆ ನಡೆದಿರುವ ಈ ಕುಕೃತ್ಯ. ಎಟಿಎಂ ಕಳ್ಳತನಕ್ಕೆ ಬಂದಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸಹ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ನು ಈ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.